ಅಣ್ಣಿಗೇರಿ ದಾಸೋಹ ಮಠಕ್ಕೆ ಹನ್ನೆರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಅನುದಾನ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ. ನಾನು ಒಬ್ಬ ಮಾಜಿ ಸಚಿವರಾಗಿ ಮಠಕ್ಕೆ ಬಂದಿಲ್ಲ, ನಾನು ಮಠದ ಭಕ್ತನಾಗಿ ಬಂದಿದ್ದೇನೆ. ನಾನು ಸಚಿವರಾಗಿದ್ದಾಗ ಇಪ್ಪತ್ತೈದು ಲಕ್ಷ ಮಠಕ್ಕೆ ಅನುದಾನ ನೀಡಿದ್ದೆ. ಅದರಲ್ಲಿ ಇವತ್ತು ಅದರಲ್ಲಿ ಹನ್ನೆರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆಯಾಗಿದೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಹೇಳಿದರು. ಅವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಶ್ರೀ ರುದ್ರಮುನೇಶ್ವರರ ಅರವತ್ತೊಂದನೇ ಪುಣ್ಯ ಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವದ ಅಭಿನಂದನಾ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಮುಂದುವರೆದು ಮಾತನಾಡಿದ ಅವರು, ಶಿವಕುಮಾರ್ ಸ್ವಾಮೀಜಿ ಅವರು ಡಾಕ್ಟರೇಟ್ ಪಡೆದಿದ್ದು ಇಡೀ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಕೀರ್ತಿ ಬಂದಿದೆ ಎಂದರು. ಪೂಜ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಆಶೀರ್ವಾದದಿಂದ ನಾನು ಶಾಸಕನಾಗಿದ್ದಾಗ ಸಚಿವನಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಈ ಕ್ಷೇತ್ರದಲ್ಲಿ ಅಣ್ಣಿಗೇರಿ ಪಟ್ಟಣಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರನ್ನ ಪೂರೈಸುವ ಕಾರ್ಯ ಮಾಡಿದ್ದೇನೆ ಎಂದು ಹೇಳಿದರು. ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಎಂದು ಹೇಳಿದರು. ಜಾತ್ರಾ ಮಹೋತ್ಸವಕ್ಕೆ ಸಹಾಯ ಸಹಕಾರ ನೀಡಿದವರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನವಲಗುಂದ ನಾಗಲಿಂಗ ಮಠದ ವೀರೇಂದ್ರ ಸ್ವಾಮೀಜಿ, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ, ಷಣ್ಮುಖಪ್ಪ ಗುರಿಕಾರ್, ರಾಜೇಶ್ವರ ರಾವ್ ದೇಸಾಯಿ, ಮಹದೇವಪ್ಪ ದಿಂಡಿ, ಅಭಿಷೇಕ್ ಅಮುಡ್ಲ, ಷಣ್ಮುಖ ತೋಟಕಾವ್, ಅಬ್ದುಲ್ ತಹಸೀಲ್ದಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಜ್ಯೋತಿ ಬೆಳಗಿಸುವುದರ ಮೂಲಕ ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಮ್ಮನ್ನೆಲ್ಲ ಕರೆದುಕೊಂಡು ಹೋಗ್ತಕ್ಕಂಥ ಪರಮ ಪೂಜ್ಯರ ಈ ಒಂದು ಜ್ಞಾನದಾಸೋಹದ ಅಡಿಯಲ್ಲಿ ನಾವು ಈ ದಿನ ಅತ್ಯಂತ ಸಂಭ್ರಮದಿಂದ ಭಾಗಿಯಾಗಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರಿ ಈಗ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ದಿನದ ಉದ್ಘಾಟನೆ ಕಾರ್ಯವನ್ನ ನೆರವೇರಿಸಿಕೊಡ್ತಕ್ಕಂಥ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ, ಮಾಜಿ ಸಚಿವರು ಆಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪರವರು ಹಾಗೂ ವೇದಿಕೆಯ ಮೇಲಿನ ಪೂಜ್ಯರು ಹಾಗೂ ಎಲ್ಲ ಗಣ್ಯರಾದಿಯಾಗಿ ಈ ಒಂದು ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಕಾರ್ಯ ಜರುಗುತ್ತಾ ಇದೆ. ಮಾಡಿಕೊಂಡು ಬಂದು ಸಮಸ್ತ ಅಣ್ಣಿಗೇರಿಯ ಎಲ್ಲ ಓಣಿಯಿಂದ ಐದೈದು ಪ್ರತಿದಿನನೂ ಐದೈದು ಓಣಿಯಿಂದ ಏನು ಈ ಒಂದು ವೇದಿಕೆಯಲ್ಲಿ ಕರೆದು ಆ ರೈತರನ್ನ ಗೌರವಿಸುವ ಕಾರ್ಯ ಜರುಗ್ತಾ ಇದೆ. ಈ ದಿನದ ವೇದಿಕೆಯಲ್ಲಿ.
ಮಠಕ್ಕೆ ಬರ್ತೀವಿ ನೋಡಿ, ನಿಮ್ಗೆ ಸೇವಾ ಮಾಡಕ್ ಬರ್ತೈತಿ, ನೀವು ಗುರು ಕೃಪಾ ಪಡ್ಕೊಂಡು ಐಶ್ವರ್ಯ ಪಡ್ಕೊಂಡು ಹೋಗ್ತಿರ್ಲಿ ನೀವು. ನಾವು ನಮ್ಮ ಶಂಕರೇಂದ್ರ ಅವರು ಸೇವಾ ಮಾಡೋದ್ರೊಳಗೆ ಅಂತ ಶಕ್ತಿ ಅದ, ಸೇವೆ ಮಾಡಿದ ಫಲ ಅಂತದ್ದದ ಅಂತ ಸಾಮಾನ್ಯ ಅಲ್ಲ ರೀ. ಸಿದ್ಧಾರೂಢಪ್ಪ ಸೇವಾ ಮಾಡಿದ ಫಲ ಎಂಟು ವರ್ಷದ ಬಾಲಕನಾಗಿರ್ತಕ್ಕಂಥ ಸಿದ್ಧಾರೂಢಪ್ಪ ಮನೆ ಬಿಟ್ಟ. ಮನೆಯನ್ನು ಬಿಟ್ಟು ಗುರು ಶೋಧನೆಯನ್ನು ಮಾಡಿ ಗುರುಗಳನ್ನು ಹುಡುಕಿದ ಗಜದಂಡ ಶಿವಯೋಗಿಗಳನ್ನ ಹನ್ನೆರಡು ವರ್ಷ ಇವನು ಅಪ್ಪನ ಒಳಗೆ ಕರೀಲಿಲ್ಲ ಅವರು. ಯಾರು? ಗಜದಂಡ ಶಿವಯೋಗಿಗಳು. ನೋಡಿ, ಗಜದಂಡ ಶಿವಯೋಗಿ ಸಿದ್ಧಾರೂಢರು ಒಳಗೆ ಕರೀಲಿಲ್ಲ, ವಿದ್ಯಾಭ್ಯಾಸ ಹೇಳಲಿಲ್ಲ, ಕೇವಲ ಹೊರಗೆ ಕೂತ್ಕೊಂಡು ಹೊರಗೆ ಇದ್ದುಕೊಂಡು ಕೊರೆಯುವ ಚಳಿ ಒಳಗೆ ಹನ್ನೆರಡು ವರ್ಷದ ಪರ್ಯಂತರವಾಗಿ ಕುದುರೆಯ ಪಾದದೊಳಗೆ ಕುದುರೆಯ ಲದ್ದೆಯನ್ನು ತೆಗೆದು ಸೇವೆಯನ್ನು ಮಾಡಿದರು. ಮಾಡಿ ಬಂದು ಕೊರಿ ಚಳಿ ಒಳಗೆ ಆ ಒಳಗಿರ್ತಕ್ಕಂಥ ಶಿಷ್ಯ ಒಳಗಿತ್ತಲ್ಲ, ಅವರು ಸೇವಾ ಮಾಡಿ ಅವ್ರ ಅವ್ರಂತ ಸೇವಾ ಮಾಡ್ತಾಗೆ ಎಲ್ಲ ಸಿದ್ಧಾರಪ್ಪನ ಮಾಡ್ಬೇಕು. ಅವ್ರ ಆರಾಮ್ ಪ್ರಸಾದ ಮಾಡಲು ಮಲಗುದು. ಅವರು ಉಂಡು ಬಿಟ್ಟಿರ್ತಕ್ಕಂಥ ಆ ಪ್ರಸಾದವನ್ನು ಸಿದ್ಧಾರೂಢಪ್ಪನ ಬೇಕು. ಅದನ್ನು ಉಂಡು ಕೊರಿಯುವ ಚಳಿ ಒಳಗೆ ಮೂರು ಮೊಳ ಕಲ್ರಿ ಇವತ್ತಿಗೂ ಸಿಗ್ತದೆ ನಿಮಗೆ ಗುಡುಗುಂಟಿ ಒಳಗೆ. ಇವತ್ತಿಗೂ ನಿಮಗೆ ನೋಡಾಕ್ ಸಿಗ್ತದೆ. ಮೂರು ಮೊಳ ಕಲ್ಲಿನ ಮೇಲೆ ಸೇವಾ ಮಾಡಿ ಕೊರೆಯುವ ಚಳಿ ಉಂಡು ಆ ತಂಡಿ ಒಳಗೆ ಹಾವಿನ ಗತೆ ಸಿಂಬೆ ಆಗಿ ಆ ಮೂರು ಮೊಳ ಕಲ್ಲಿನ ಮ್ಯಾಗ ಮಕ್ಕೋತಿದ್ರಂತೆ ಸಿದ್ಧಾರೂಢರು. ಅಲ್ಲಿ ಮಕ್ಕೋತಿದ್ರು. ಮತ್ತೆ ಬೆಳಗ್ಗೆ ಜುಮು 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 ರಶಿ ಹರಿದೊಳಗಾಗಿ ಎದ್ದು ಮತ್ತೆ ಸೇವಾ ಮಾಡ್ತಿದ್ರು. ಹೀಗೆ ಹನ್ನೆರಡು ವರ್ಷದ ಪರ್ಯಂತರವಾಗಿ ಸೇವೆಯನ್ನ ಮಾಡಿದ ಫಲ ಯಾವ್ದಾಗಿತ್ತಂದ್ರೆ ಗುರುಗಳ.
ಮತ್ತು ಈ ಒಂದು ಅಣ್ಣಿಗೇರಿ ಒಂದು ಅಮೃತೇಶ್ವರನ ಪುಣ್ಯ ಭೂಮಿಯಲ್ಲಿ ಒಂದು ದಾಸೋಹ ಮಠದ ಪರಂಪರೆ ಮತ್ತು ಅರವತ್ತೊಂದನೆಯ ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಇನ್ನೊಂದು ಹೊಸ ಮೆರಗು ಬರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಆಗ್ತಕ್ಕಂಥದ್ದು. ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಅತ್ಯಂತ ನಮ್ಮ ಗುರುಗಳು ನಮ್ಮನ್ನೆಲ್ಲರನ್ನೂ ಕೂಡ ಒಳ್ಳೆಯದನ್ನು ಬಯಸ್ತಕ್ಕಂಥವ್ರು, ಎಲ್ಲ ವರ್ಗದವರಿಗೂ ಕೂಡ ಯಾರಿಗೂ ಕೂಡ ಕೆಟ್ಟ ಆಗಬಾರ್ದು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಸರ್ವ ವರ್ಗದ ಜನ ಕೂಡ ಇವತ್ತು ನನ್ನವರು ಅನ್ನುವಂಥದ್ದನ್ನು ತಿಳಿದುಕೊಂಡು ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಮಠ ಯಾವ್ದಾರ ಐತಪ್ಪ ಅಂತಂದ್ರೆ ಅದು ನಮ್ಮ ದಾಸೋಹ ಮಠ ಮತ್ತು ಶಿವಕುಮಾರ್ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ.
ಇವತ್ತು ಅವ್ರಿಗೆ ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ಆಗ್ತಕ್ಕಂಥದ್ದಪ್ಪ ಏನಪ್ಪ ಅಂತಂದ್ರೆ, ನಮ್ಮ ಶ್ರೀಗಳು ಬಹಳ ಉನ್ನತ ಪದವಿಯನ್ನು ಪಡೆದುಕೊಂಡು ಇವತ್ತು ಒಬ್ಬ ಡಾಕ್ಟರೇಟ್ ಮಹಾಸ್ವಾಮಿಗಳು, ಅದು ಅಣ್ಣಿಗೇರಿಯ ದಾಸೋಹಮಠದ ಶಿವಕುಮಾರ ಸ್ವಾಮಿಗಳು, ಅವರು ನಮ್ಮವರು ಅನ್ನುವಂಥ ಹೆಮ್ಮೆ ಇವತ್ತು ನಾಡಿಗೆ ಇವತ್ತು ಸಿಕ್ಕಿರ್ತಕ್ಕಂಥ. ಡಾಕ್ಟರೇಟ್ ಪದವಿ ಪಡೋದು ಬಹಳ ಅಷ್ಟು ಸುಲಭದ ಕೆಲಸ ಅಲ್ಲ, ಬಹಳ ಓದಬೇಕಾಗತ್ತೆ. ಅದನ್ನು ಓದಿ ಸಮಾಜಕ್ಕೆ ಅದನ್ನು ಮುಟ್ಟಿಸುವಂಥ ಕೆಲಸ ಇವತ್ತು ಶಿವಕುಮಾರ್ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಶಿವಕುಮಾರ್ ಮಹಾಸ್ವಾಮಿಗಳು ನಮ್ಮ ಮಠಕ್ಕೆ ಬಂದ ಮೇಲೆ ಮಠಕ್ಕೆ ಪೂಜಾ ಪಾಠಗಳನ್ನು ಬಿಟ್ಟು ನಾನು ಯಾಕೆ ಓದ್ಬೇಕನ್ನುವಂಥದ್ದನ್ನು ವಿಚಾರ ಮಾಡಲಿಲ್ಲ. ಇವತ್ತು ಹದಿನಾರು ವರ್ಷ ಆಯಿತು ನಮ್ಮ ಅಣ್ಣಿಗೇರಿಗೆ ಬಂದು. ಇವತ್ತು ತಂದೆ ತಾಯಿಯನ್ನು ಊರನ್ನು ಬಿಟ್ಟು ಇವತ್ತು ಅಣ್ಣಿಗೇರಿ ಅಷ್ಟೇ ಅಲ್ಲ, ಈ ನಾಡಿನ ಭಕ್ತರು ಎಲ್ಲರೂ ಕೂಡ ನನ್ನವರು ಅನ್ನುವಂಥದ್ದನ್ನು ತಿಳಿದುಕೊಂಡು ಆರೂಢರ ಸಿದ್ಧಾರೂಢರ ಒಂದು ತತ್ವ, ಆ ಒಂದು ಪಾಲನೆಯಲ್ಲಿ ಇವತ್ತು ತಮ್ಮ ಬದುಕನ್ನು ಇವತ್ತು ಬದುಕ್ತಾ ಇವತ್ತು ಆ ಸಿದ್ಧಾರೂಢರ ಆರೂಢರ ಎಲ್ಲ ಇವತ್ತು ಪರಂಪರೆಯನ್ನು ಮೈಗೂಡಿಸ್ಕೊಂಡು ಇವತ್ತು ಇದೇ ಜಾತಿಯರು ಬರಬೇಕು, ಇದೇ ವರ್ಗದವ್ರು ಬರಬೇಕು, ಶ್ರೀಮಂತ ಬರಬೇಕು, ಮಧ್ಯಮ ವರ್ಗದವ್ರು ಬರಬೇಕು, ಇವತ್ತು ಯಾವುದೇ ಒಬ್ಬ ಕಟ್ಟ ಕಡೆ ವ್ಯಕ್ತಿ ಕೂಡ ಇವತ್ತು ದಾಸೋಹ ಮಠಕ್ಕೆ ಬಂದ್ರೆ ಅವನ ಕಷ್ಟ ಪರಿಹಾರ ಆಗ್ತಾವ ಅನ್ನುವಂಥದ್ದನ್ನು ಇವತ್ತು ಇವತ್ತು ಸಿಗ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ನಡೀತಕ್ಕಂಥದ್ದು. ಇವತ್ತು ಅದೇ ರೀತಿ ಈ ಭಾಗದಲ್ಲಿ ಬಹಳ ದೊಡ್ಡ, ನಾನು ಹಿಂದೆನೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಇವತ್ತು ಭಕ್ತರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಅವ್ರ ಜೊತೆ ನಿಲ್ತಕ್ಕಂಥದ್ದು. ಅವರು ಮೊದಲನೇ ಬಾರಿಗೆ ನಾನು ಅವ್ರನ್ನ ನೋಡಿದಾಗ, ಅವ್ರ ಜೊತೆ ಮಾತನಾಡ್ತಕ್ಕಂಥ ಒಂದು ಸಂದರ್ಭ ಬಂದಾಗ, ಸ್ವಾಮಿಗಳು ಏನಪ್ಪ ಬಹಳ ಸಿಟ್ಟಿನವ್ರು ಇದಾರಲ್ಲ ಅನ್ನುವಂಥ ಭಾವನೆ ನಮ್ಮೆಲ್ಲರಿಗೂ ಕಾಡ್ತಾ ಇದೆ. ಆದರೆ ಅವರು ಭಾವನೆಯಲ್ಲಿ ಮಾತ್ರ, ಮುಖದಲ್ಲಿ ಸ್ವಲ್ಪ ಸಿಟ್ಟಿರುತ್ತೆ. ಭಕ್ತರು ತಪ್ಪು ಮಾಡಿದಾಗ ಅವನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಆದರೆ ಅವರ ಮನಸ್ಸು ಮಾತ್ರ ಮಗುವಿನ ಮನಸ್ಸಿನಲ್ಲಿ ಇರ್ತಕ್ಕಂಥವ್ರು ಯಾರು ಅದಾರಪ್ಪ ಅಂತಂದ್ರೆ ಅದು ನಮ್ಮ ಶಿವಕುಮಾರ್ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ನಾನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ಅವರನ್ನು ಅವರು ಅನೇಕ ವಿಚಾರವನ್ನು ಕೂಡ ಹೇಳಿದಾಗ ನನಗೆ ಯಾಕೆ ಆಡಂಬರ ಬೇಕು, ನನಗೆ ಯಾಕೆ ಬಹಳ ದೊಡ್ಡ ವ್ಯವಸ್ಥೆ ಬೇಕು, ನಾನು ಒಬ್ಬ ಸಾಮಾನ್ಯ ಭಕ್ತರು ಕೂಡ ಇವತ್ತು ನನ್ನ ಜೊತೆ ಹತ್ತಿರ ಬಂದಾಗ, ನನ್ನ ಮಠಕ್ಕೆ ಬಂದಾಗ ಅವ್ರಿಗೆ ಎಲ್ಲವರ ಕಷ್ಟಗಳು ಪರಿಹಾರ ಆಗಬೇಕು, ಆ ಸಿದ್ಧರವರ ಆಶೀರ್ವಾದ ದಾಸೋಹ ಮಠಕ್ಕೆ ಬಂದ್ರೆ ಆಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಶಿವಕುಮಾರ್ ಮಹಾಸ್ವಾಮಿಗಳು ಇವತ್ತು ಸಮಾಜದಲ್ಲಿ ನಡೀತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಅದೇ ರೀತಿ ಇವತ್ತು ಅವರು ಕಾಲ್ಗುಣ ಏನೋ ಗೊತ್ತಿಲ್ಲ ನಾನು. ಇವತ್ತು ನಮ್ಮ ಅನೇಕ ಮುಕುಂಡ ಮಠವರು, ಷಣ್ಮುಖನ ಗುರುಕಾರವರು, ಇವತ್ತು ಅನೇಕ ನಮ್ಮ ಹಿರಿಯರು ಬಹಳ ವರ್ಷಗಳಿಂದ ಕೂಡ ಅಣ್ಣಿಗೇರಿ ಆ ಪಂಪನ ನಾಡು, ಅಮೃತೇಶ್ವರ ಪುಣ್ಯ ಭೂಮಿ, ಈ ಭೂಮಿಯಲ್ಲಿ ಬರದ ಒಂದು ವಾತಾವರಣ, ಮನೆ ಮನೆಗೆ ಇವತ್ತು ನೀರಿಲ್ಲ, ನೀರಿಗಾಗಿ ಇವತ್ತು ಅನೇಕ ಹೋರಾಟಗಳು ನಡೀತಕ್ಕಂಥದ್ದು, ತಾಲೂಕಿಗಾಗಿ ಹೋರಾಟ ನಡೀತಕ್ಕಂಥದ್ದನ್ನು ನಮ್ಮ ಹಿಂದಿನ ಹಿರಿಯರು ಕೂಡ ನೋಡಿದಾರೆ, ನಾನು ಕೂಡ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಆದರೆ ಶಿವಕುಮಾರ್ ಮಹಾಸ್ವಾಮಿಗಳು ಈ ಮಠಕ್ಕೆ ಪಟ್ಟಾಧಿಕಾರಿಗಳಾಗಿ ಬಂದ ಮೇಲೆ ಇವತ್ತ ಅವರ ಹದಿನಾರು ವರ್ಷ ನಮ್ಮ ಊರಿಗೆ ಬಂದರು. ಇವತ್ತು ಯಾವುದೇ ಹೋರಾಟ ಇಲ್ಲದೆ ಇವತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳು ಇವತ್ತು ನಿಮ್ಮ ಮನೆಗೆ ಮುಟ್ಟಿದವಪ್ಪ ಅಂತಂದ್ರೆ ಅದು ದಾಸೋಹ ಮಠದ ಆಶೀರ್ವಾದ, ಅದು ನಿಮ್ಮ ಆಶೀರ್ವಾದ ಅಂತ ನಾನು ಹೇಳಬೇಕಾಗತ್ತೆ. ಇವತ್ತು ಇವತ್ತು ಭಾಳ ಹೊಸ ಯುವಕರಿಗೆ ಅದರ ಬಗ್ಗೆ ಅರಿವು ಕಡಿಮೆ ಇರುತ್ತೆ. ಇಲ್ಲಿ ನಮ್ಮ ಹಿರಿಯರಿಗೆ ಇದರ ಅನುಭವ ಬಹಳ ಇದೆ. ಇವತ್ತು ನಮ್ಮ ಮುಕುಂದ ಮಠ ಇರ್ಬೋದು, ಅನೇಕ ನಮ್ಮ ಹಿರಿಯರು ತಾಲೂಕಿಗಾಗಿ ಎಷ್ಟು ಮನವಿಯನ್ನು ಕೊಡ್ತಿದ್ವಿ ನಾವು, ಎಷ್ಟು ಹೋರಾಟವನ್ನು ಮಾಡ್ತಿದ್ವಿ, ಯಾರು ಮಂತ್ರಿ ಹೋಗ್ತಾರ, ಯಾರು ಇಲ್ಲಿ ಮುಖ್ಯಮಂತ್ರಿ ಹೋಗ್ತಾರ, ಆ ರಸ್ತೆಗೆ ನಿಂತು ಮನವಿ ಕೊಡ್ತಕ್ಕಂಥ ಕೆಲಸ ನಮ್ಮ ಕ್ಷೇತ್ರದಿಂದ ನಡೀತಾ ಇದೆ. ಇವತ್ತು ಶಿವಕುಮಾರ್ ಮಹಾಸ್ವಾಮಿಗಳ ಒಂದು ಪಾದ ಸ್ಪರ್ಶದಿಂದ ಇವತ್ತು ಅಣ್ಣಿಗೇರಿ ಇವತ್ತು ಪಾವನ ಆಗಿರ್ತಕ್ಕಂಥದ್ದು ಮತ್ತು ಅಣ್ಣಿಗೇರಿಯಲ್ಲಿ ಯಾವುದೇ ಒಂದು ಹೋರಾಟವನ್ನು ಇವತ್ತು ನಡೀಲಾರದ ರೀತಿಯಲ್ಲಿ ಇವತ್ತು ಎಲ್ಲವೂ ಕೂಡ ಸರ್ಕಾರದ ಸೌಲಭ್ಯಗಳು ಕೂಡ ಇವತ್ತು ಈ ಭಾಗದಲ್ಲಿ ಬಂದಿರತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗಿರ್ತಕ್ಕಂಥದ್ದು. ಅದು ನಿಮ್ಮ ಆಶೀರ್ವಾದ ಮತ್ತು ಶಿವಕುಮಾರ ಆಶೀರ್ವಾದದಿಂದ ಅದು ನನ್ನ ಅವಧಿಯಲ್ಲಿ ಆ ಕೆಲಸಗಳಾಗಿದ್ದು ಅದು ನಿಮ್ಮೆಲ್ಲರ ಆಶೀರ್ವಾದ ಅನ್ನುವಂಥದ್ದನ್ನು ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಯಾಕಂದರೆ ಯಾವ್ಯಾವ ಕೆಲಸ ಕಾರ್ಯಗಳು ಮಾಡಬೇಕಾಗುತ್ತೆ, ಅದಕ್ಕೆ ಕಾಲ ಕೂಡಿ ಬರುವಂಥ ಒಂದು ಸಂದರ್ಭಗಳು ಕೂಡ ಬರ್ತಾವೆ. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಶಿವಕುಮಾರ್ ಮಹಾಸ್ವಾಮಿಗಳು ಇವತ್ತು ನಮ್ಮ ದಾಸೋಹ ಮಠಕ್ಕೆ ಬಂದ ಮೇಲೆ ಅವರನ್ನು ನಾವು ಪೂಜ್ಯರ ರೀತಿಯಲ್ಲಿ ನೋಡ್ತಾ ಇಲ್ಲ, ಅವರ ದೇವರ ಸ್ವರೂಪದಲ್ಲಿ ನಾವು ನೋಡ್ತೀವಿ. ಸಿದ್ಧಾರೂಢರನ್ನ ಹೆಂಗೆ ನೋಡ್ತೀವಿ, ಆ ಸಿದ್ಧಾರೂಢರ ತರುವಾಯ ಇವತ್ತು ಸಿದ್ಧಾರೂಢರ ಪರಂಪರೆಯನ್ನು ಇಟ್ಟುಕೊಂಡು ಇವತ್ತು ಆರೂಢ ಪರಂಪರೆಯನ್ನು ಮೈಗೂಡಿಸ್ಕೊಂಡು ಇವತ್ತು ಸಮಾಜಕ್ಕೆ ಉದ್ಧಾರ ಮಾಡ್ತಕ್ಕಂಥವ್ರನ್ನ ಇವತ್ತು ನಾವು ದೇವರ ರೂಪದಲ್ಲಿ ಯಾರನ್ನು ನೋಡ್ತೀವಪ್ಪ ಅಂತಂದ್ರೆ ಒಂದು ಹುಬ್ಬಳ್ಳಿ ಸಿದ್ಧಾರೂಢ, ಒಂದು ಅಣ್ಣಿಗೇರಿ ಸಿದ್ಧಾರೂಢ, ಅದು ಶಿವಕುಮಾರ್ ಮಹಾಸ್ವಾಮಿಗಳನ್ನುವಂಥದ್ದನ್ನು ನಾವೆಲ್ಲ ಒಪ್ಕೋಬೇಕಾಗತ್ತೆ. ಇವತ್ತು ಆ ರೀತಿ ಅವರ ಒಂದು ಮನೋಭಾವನೆ. ಯಾವತ್ತೂ ಕೂಡ ಏನು ಕೇಳೋದಿಲ್ಲ ಅವರು. ಈ ಜಾತ್ರೆಗೆ ನನಗೆ ಇಷ್ಟು ದುಡ್ಡು ಬೇಕು, ಅಥವಾ ಭಕ್ತರಿಗೆ ಇಷ್ಟು ಅನ್ನ ಪ್ರಸಾದ ಮಾಡಬೇಕು, ನನಗೆ ಇಂಥ ಸ್ಟೇಜೇ ಬೇಕು ಅನ್ನೋಂಥದ್ದೆಲ್ಲ. ಭಕ್ತರು ನೀವೇನು ತಿಳಿತಿದ್ ಮಾಡ್ರಿ ಅಂತಾರೆ ಅವ್ರು. ನೀವು ಮಾಡ್ರಿ, ನಾನು ಬಂದು ಕೊಂಡಿರ್ತೀನಿ. ನಿಮ್ಮನ್ನೆಲ್ಲ ನೋಡಿದ್ರೆ ಅದೇ ಸಿದ್ಧ.